ನಮಸ್ಕಾರ. ಶಿವಪುರಾಣದ ಈ ಆಳವಾದ ವಿಶ್ಲೇಷಣೆಗೆ ಎಲ್ಲರಿಗೂ ಸ್ವಾಗತ. ಇದನ್ನ ಕೇವಲ ಒಂದು ಧಾರ್ಮಿಕ ಗ್ರಂಥ ಅನ್ಕೋಬೇಡಿ, ಇದು ಇಡೀ ಬ್ರಹ್ಮಾಂಡದ ರಹಸ್ಯಗಳನ್ನೇ ತನ್ನೊಳಗೆ ಬಚ್ಚಿಟ್ಕೊಂಡಿರೋ ಒಂದು ಕಾಸ್ಮಿಕ್ ಮ್ಯಾನ್ಯುವಲ್. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಸೃಷ್ಟಿ ಅಂದ್ರೆ ಏನು, ಪ್ರಜ್ಞೆ ಅಂದ್ರೆ ಏನು, ಇಡೀ ಬ್ರಹ್ಮಾಂಡದ ವಿಜ್ಞಾನ, ಇದೆಲ್ಲ ಒಂದೇ ಒಂದು ಪ್ರಾಚೀನ ಗ್ರಂಥ ವಿವರಿಸತ್ತೆ ಅಂದ್ರೆ ಅದು ಇವತ್ತಿನ ಸೈಂಟಿಸ್ಟ್ಗಳೇ ಶಾಕ್ ಆಗೋ ತರಹ. ಆ ಗ್ರಂಥ ಯಾವುದು ಗೊತ್ತಾ? ಅದೇ ಶಿವಪುರಾಣ. ಹಾಗಾದ್ರೆ ಇಂದು ನಾವು ಇದರ ಪ್ರಮುಖ ರಹಸ್ಯಗಳನ್ನ ಒಂದೊಂದಾಗಿ ಬಿಚ್ಚಿಡೋಣ. ನಮ್ಮ ಇವತ್ತಿನ ಪಯಣ ಹೀಗಿದೆ. ಮೊದಲು ಇದೊಂದು ಅಸ್ತಿತ್ವದ ಕೈಪಿಡಿ ಅನ್ನೋದನ್ನ ನೋಡ್ತೇವೆ. ಆಮೇಲೆ ಸೃಷ್ಟಿಯ ಹಿಂದಿನ ವಿಜ್ಞಾನ, ಶಿವನ ಐದು ಕಾಸ್ಮಿಕ್ ಕೆಲಸಗಳು, ರೂಪವಿಲ್ಲದ ಶಿವನ ರೂಪ, ಮುಕ್ತಿಯ ದಾರಿ ಮತ್ತು ಕೊನೆಗೆ ನಮ್ಮೊಳಗೆ ಇರುವ ಆ ದೊಡ್ಡ ರಹಸ್ಯ ಏನು ಅನ್ನೋದನ್ನ ತಿಳಿಯೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲನೆಯದಾಗಿ ಒಂದು ವಿಷಯ ಸ್ಪಷ್ಟಪಡಿಸೋಣ. ಶಿವಪುರಾಣ ಅಂದ್ರೆ ಕೇವಲ ಪೂಜೆ ಪುನಸ್ಕಾರದ ಧಾರ್ಮಿಕ ಪುಸ್ತಕ ಅಲ್ಲ, ಖಂಡಿತ ಅಲ್ಲ. ಅದರ ನಿಜವಾದ ಸ್ವರೂಪವೇ ಬೇರೆ. ಇದು ವ್ಯಾಸ ಮಹರ್ಷಿಗಳು ರಚಿಸಿದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದು. ಶಿವನಿಗೆ ಸಂಪೂರ್ಣವಾಗಿ ಸಮರ್ಪಿತವಾದ ಈ ಗ್ರಂಥ ಕೇವಲ ಕಥೆಗಳನ್ನಷ್ಟೇ ಹೇಳೋದಿಲ್ಲ. ಇದು ತತ್ವಶಾಸ್ತ್ರ, cosmology ಅಂದ್ರೆ ವಿಶ್ವವಿಜ್ಞಾನ ಮತ್ತು spiritual science ಅಂದ್ರೆ ಆಧ್ಯಾತ್ಮಿಕ ವಿಜ್ಞಾನದ ಒಂದು ಅದ್ಭುತ ಮಿಶ್ರಣ. ಸರಳವಾಗಿ ಹೇಳ್ಬೇಕಂದ್ರೆ ಈ ಅಸ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಗೈಡ್ ಬುಕ್ ಇದ್ದಾಗೆ. ಈಗ ನಾವು ಪುರಾಣದ ಅತ್ಯಂತ ಶಕ್ತಿಶಾಲಿ ಭಾಗಕ್ಕೆ ಬರ್ತಾ ಇದ್ದೀವಿ. ಅದೇನಂದ್ರೆ ಈ ಬ್ರಹ್ಮಾಂಡದ ಸೃಷ್ಟಿ ಹೇಗಾಯಿತು? ಇದು ಏನೂ ಇಲ್ಲದ ಶೂನ್ಯದಿಂದ ಎಲ್ಲವನ್ನೂ ಒಳಗೊಂಡ ಸರ್ವಸ್ವದವರೆಗೆ ಸಾಗಿದ ಒಂದು ಅದ್ಭುತ ಪಯಣ. ಶಿವಪುರಾಣ ಒಂದು ತುಂಬಾನೇ ಪವರ್ಫುಲ್ ಸತ್ಯದೊಂದಿಗೆ ಶುರುವಾಗತ್ತೆ. ಸೃಷ್ಟಿಗೂ ಮೊದಲು ಇಲ್ಲಿ ಏನೂ ಇರಲಿಲ್ಲವಂತೆ. ಬೆಳಕಿಲ್ಲ, ಸಮಯವಿಲ್ಲ, ವಸ್ತುಗಳಿಲ್ಲ, ಶಬ್ದವಿಲ್ಲ, ಏನೂ ಇಲ್ಲ. ಇದ್ದದ್ದು ಒಂದೇ, ಅದು ಶಿವ, ಅಂದ್ರೆ ಪ್ಯೂರ್ consciousness, ಶುದ್ಧ ಪ್ರಜ್ಞೆ. ಪುರಾಣ ಇದನ್ನ ನಿಷ್ಕಳ ಶಿವ ಅಂತ ಕರೆಯುತ್ತೆ, ಅಂದ್ರೆ ಯಾವುದೇ ರೂಪವಿಲ್ಲದ ಶಿವ.
ಹಾಗಾದ್ರೆ ಈ ಸೃಷ್ಟಿ ಶುರುವಾಗಿದ್ದಾದ್ರೂ ಹೇಗೆ? ನೋಡಿ, ಮೊದಲು ಇದ್ದ ಆ ಸ್ತಬ್ಧ ಪ್ರಜ್ಞೆಯಲ್ಲಿ ಇದ್ದಕ್ಕಿದ್ದಂತೆ ಒಂದು ವೈಬ್ರೇಷನ್, ಅಂದ್ರೆ ಒಂದು ಕಂಪನ ಶುರುವಾಗತ್ತೆ. ಪುರಾಣ ಇದನ್ನ ನಾದ ಅಂತ ಕರೆಯುತ್ತೆ, ಅಂದ್ರೆ ಮೊದಲ ಶಬ್ದ. ಆಮೇಲೆ ಆ ಕಂಪನ ಒಂದು ಬಿಂದುವಾಗಿ, ಅಂದ್ರೆ ಸೃಷ್ಟಿಯ ಕೇಂದ್ರ ಬಿಂದುವಾಗಿ ಬದಲಾಗುತ್ತೆ. ಇದೇ ಬಿಂದು. ಈ ನಾದ ಮತ್ತು ಬಿಂದುವಿನಿಂದಲೇ ಶಕ್ತಿ ಹುಟ್ಕೊಳ್ಳೋದು. ಸೊ ಶಿವ ಮತ್ತು ಶಕ್ತಿಯ ಈ ಮಿಲನವೇ ನಾವು ನೋಡೋ ಈ ಇಡೀ Brahmanda.
ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಸಾವಿರಾರು ವರ್ಷಗಳ ಹಿಂದಿನ ಈ ಕಲ್ಪನೆ ಇವತ್ತಿನ ಮಾಡರ್ನ್ ಫಿಸಿಕ್ಸ್ನ ಬಿಗ್ ಬ್ಯಾಂಗ್ ಥಿಯರಿಗೆ ಎಷ್ಟು ಹತ್ರದಲ್ಲಿದೆ ನೋಡಿ. Brahmanda ಒಂದೇ ಬಿಂದುವಿನಿಂದ ಶುರುವಾಗಿ ಶಕ್ತಿ ಮೂಲಕ ವಿಸ್ತಾರವಾಯಿತು ಅಂತ ವಿಜ್ಞಾನ ಇವತ್ತು ಹೇಳ್ತಿದೆ. ಈ ವಿಚಾರಕ್ಕೂ ಪುರಾಣದ ವಿವರಣೆಗೂ ಇರೋ ಸಾಮ್ಯತೆ ನಿಜಕ್ಕೂ ಬೆರಗುಗೊಳಿಸುತ್ತೆ. ಈಗ ಮುಂದಿನ ಹಂತಕ್ಕೆ ಹೋಗೋಣ. ಶಿವಪುರಾಣ ಹೇಳುವ ಪ್ರಕಾರ ಶಿವನ ಐದು ಮುಖ್ಯವಾದ ವಿಶ್ವ ಕಾರ್ಯಗಳಿವೆ. ಇದನ್ನ Panchakritya ಅಂತ ಕರೀತಾರೆ. ಇದು ಒಂದು ರೀತಿ ಇಡೀ ಬ್ರಹ್ಮಾಂಡದ ನೃತ್ಯ ಅಂದ್ರೂ ತಪ್ಪಾಗಲ್ಲ.
ಹೌದು, ಕೇವಲ ಐದು ಕೆಲಸಗಳು. ಆದರೆ ಈ ಐದು ಕೆಲಸಗಳೇ ಇಡೀ ಅಸ್ತಿತ್ವದ ಚಕ್ರವನ್ನ, ಅಂದ್ರೆ ಹುಟ್ಟಿನಿಂದ ಹಿಡಿದು ಲಯದವರೆಗೆ ಎಲ್ಲವನ್ನೂ ಕಂಟ್ರೋಲ್ ಮಾಡುತ್ತೆ. ಆ ಐದು ಕಾರ್ಯಗಳು ಯಾವೆಂದರೆ ಸೃಷ್ಟಿ ಅಂದ್ರೆ creation, ಸ್ಥಿತಿ ಅಂದ್ರೆ ಮೇಂಟೆನೆನ್ಸ್, ಸಂಹಾರ ಅಂದ್ರೆ ಡಿಸ್ಟ್ರಕ್ಷನ್, ತಿರೋಭವ ಅಂದ್ರೆ ಸತ್ಯವನ್ನ ಮರೆಮಾಚುವ ಭ್ರಮೆ, ಮತ್ತು ಕೊನೆಯದಾಗಿ ಅನುಗ್ರಹ ಅಂದ್ರೆ ಮುಕ್ತಿ ಅಥವಾ ಗ್ರಾಸ್. ಗ್ಯಾಲಕ್ಸಿಗಳು ಹುಟ್ಟೋದ್ರಿಂದ ಹಿಡಿದು ನಮ್ಮ ಹೃದಯ ಬಡಿತದವರೆಗೆ, ಪ್ರತಿಯೊಂದು ಜೀವಿಯ ಹುಟ್ಟು ಸಾವಿನವರೆಗೆ ಎಲ್ಲವನ್ನೂ ಈ ಐದೇ ಕ್ರಿಯೆಗಳು ನಿಯಂತ್ರಿಸುತ್ತವೆ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಶಿವ ಎಲ್ಲೋ ಕೂತು ಇದನ್ನೆಲ್ಲ ಮಾಡ್ತಾ ಇಲ್ಲ. ಬದಲಿಗೆ ಇವೆಲ್ಲ ಬ್ರಹ್ಮಾಂಡದ ನಿಯಮಗಳ ಮೂಲಕ ಆಟೋಮ್ಯಾಟಿಕ್ ಆಗಿ ನಡೀತಾ ಇರುತ್ತೆ. ಇದನ್ನೇ ನಟರಾಜನ ರೂಪದಲ್ಲಿ ಸಂಕೇತಿಸೋದು. ಆತನ ನೃತ್ಯವೇ ಅಣುಗಳ, ನಕ್ಷತ್ರಗಳ ಮತ್ತು ಜೀವದ ನೃತ್ಯ. ಈ ಚಿಂತನೆ ಎಷ್ಟು ಆಳವಾಗಿದೆ ಅಂದ್ರೆ, ನಾಸಾದ ವಿಜ್ಞಾನಿಗಳೇ ಒಮ್ಮೆ ನಟರಾಜನ ಈ ಕಾಸ್ಮಿಕ್ ಡ್ಯಾನ್ಸನ್ನ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಅಂದ್ರೆ ಉಪಪರಮಾಣು ಕಣಗಳ ಚಲನೆಗೆ ಹೋಲಿಸಿದ್ರು. ಪ್ರಾಚೀನ ಸಂಕೇತಕ್ಕೂ ಆಧುನಿಕ ವಿಜ್ಞಾನಕ್ಕೂ ಇಂಥ ಒಂದು ಶಾಕಿಂಗ್ ಸಿಮಿಲಾರಿಟಿ ಇರೋದು ನಿಜಕ್ಕೂ ಅದ್ಭುತ ಅಲ್ವಾ? ಮುಂದೆ ಹೋಗೋಣ. ಶಿವಪುರಾಣವು ಶಿವನನ್ನ ಎರಡು ಮುಖ್ಯ ವಿಭಾಗಗಳಲ್ಲಿ ವಿವರಿಸುತ್ತೆ. ಇದು ನಮಗೆ ರಿಯಾಲಿಟಿಯ ಅಂದ್ರೆ ವಾಸ್ತವದ ಎರಡು ಮುಖಗಳನ್ನ ತೋರಿಸುತ್ತೆ. ಮೊದಲನೇದು ನಿರ್ಗುಣ ಶಿವ, ಅಂದ್ರೆ ಯಾವುದೇ ರೂಪ ಇಲ್ಲದ ಅನಂತವಾದ ಪರಮಸತ್ಯ. ಇದನ್ನ ನೋಡೋಕೆ ಮುಟ್ಟೋಕಾಗಲ್ಲ. ಇದು ಎನರ್ಜಿ ತರಹ ಎಲ್ಲೆಡೆ ಇದೆ. ಇನ್ನು ಎರಡನೇದು ಸಗುಣ ಶಿವ, ಅಂದ್ರೆ ರೂಪ ಇರುವ ಶಿವ. ನಾವು ನೋಡೋ ಮಹೇಶ್ವರ, ರುದ್ರನಂತಹ ರೂಪಗಳನ್ನ ಭಕ್ತರು ಪೂಜೆ ಮಾಡ್ತಾರೆ. ಇವೆಲ್ಲವೂ ಅದೇ ಪರಮಸತ್ಯದ ಬೇರೆ ಬೇರೆ ಅಭಿವ್ಯಕ್ತಿಗಳಷ್ಟೇ. ಇದ್ರಲ್ಲಿ ಶಿವಲಿಂಗ ಅನ್ನೋದು ಅತ್ಯಂತ ಪ್ರಮುಖ ಸಂಕೇತ. ಶಿವಪುರಾಣದ ಪ್ರಕಾರ ಲಿಂಗ ಅಂದ್ರೆ ಕೇವಲ ಒಂದು ಕಲ್ಲಿನ ರೂಪ ಅಲ್ಲ, ಅದು ಇನ್ಫೈನೈಟ್ ಅಂದ್ರೆ ಅನಂತವಾದ, ರೂಪವಿಲ್ಲದ ಬ್ರಹ್ಮಾಂಡದ ಪ್ರತೀಕ. ಲಿಂಗ ಅನ್ನೋ ಪದಕ್ಕೆ ಅಂತ್ಯವಿಲ್ಲದ್ದು ಅನ್ನೋ ಅರ್ಥವೂ ಇದೆ. ಇವತ್ತಿನ cosmology ಕೂಡ ಬ್ರಹ್ಮಾಂಡಕ್ಕೆ ಆದಿ ಅಂತ್ಯ ಇಲ್ಲ, ಅದು ಅನಂತ ಅಂತಾನೆ ಹೇಳುತ್ತೆ. ನೋಡಿ, ಶಿವಪುರಾಣ ಕೇವಲ cosmology ಬಗ್ಗೆ ಮಾತ್ರ ಮಾತಾಡೋದಿಲ್ಲ. ಅದು ನಮ್ಮ ಆಂತರಿಕ ಪರಿವರ್ತನೆಗೆ ಅಂದ್ರೆ ಇನ್ನರ್ ಟ್ರಾನ್ಸ್ಫಾರ್ಮೇಷನ್ಗೆ ಒಂದು ಸ್ಪಷ್ಟವಾದ ಗೈಡ್ಲೈನ್ ಕೂಡ ಕೊಡುತ್ತೆ. ಇದು ನಾಲ್ಕು ತರಹದ ಶಿವಯೋಗವನ್ನ ವಿವರಿಸುತ್ತೆ. ಜ್ಞಾನಯೋಗ ಅಂದ್ರೆ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋದು. ಭಕ್ತಿಯೋಗ ಅಂದ್ರೆ ಭಕ್ತಿಯ ಮೂಲಕ ಒಂದಾಗೋದು. ಕ್ರಿಯಾಯೋಗ ಅಂದ್ರೆ ಉಸಿರು ಮತ್ತು ಶಕ್ತಿಯ ಅಭ್ಯಾಸಗಳು. ಮತ್ತು ರಾಜಯೋಗ ಅಂದ್ರೆ ಧ್ಯಾನದ ಮೂಲಕ ಮನಸ್ಸನ್ನ ಕಂಟ್ರೋಲ್ ಮಾಡೋದು.
ಇಲ್ಲಿರೋ ಒಂದು ವಿಷಯ ನಿಜಕ್ಕೂ ತುಂಬಾನೇ ಸ್ಫೂರ್ತಿದಾಯಕ. ಏನಂದ್ರೆ, ಮುಕ್ತಿ ಬೇಕು ಅಂದ್ರೆ ಎಲ್ಲವನ್ನೂ ಬಿಟ್ಟು ಸನ್ಯಾಸಿಯಾಗಿ ಕಾಡಿಗೋಗ್ನೇಕು ಅಂತ ಏನಿಲ್ಲ. ನಮ್ಮ ಸಾಮಾನ್ಯ ಜೀವನದಲ್ಲೇ ಅರಿವಿನಿಂದ ಬದುಕಿದ್ರೆ ಸಾಕು. ಅಂದ್ರೆ ನಮ್ಮ ಅಹಂಕಾರ, ಕೋಪ, ದುರಾಸೆಗಳನ್ನ ಮೀರಿ ನಿಂತ್ರೆ ಅಲ್ಲೇ ಮುಕ್ತಿ ಸಿಗುತ್ತೆ ಅಂತ ಈ ಪುರಾಣ ಹೇಳುತ್ತೆ. ಇದು ಎಷ್ಟು ಅದ್ಭುತವಾದ ಮಾತು ಅಲ್ವಾ? ಈಗ ನಾವು ಕೊನೆಯ ಮತ್ತು ಅತ್ಯಂತ ಮುಖ್ಯವಾದ ರಹಸ್ಯದ ಹತ್ತಿರ ಬಂದಿದ್ದೇವೆ. ಅದೇನೆಂದ್ರೆ, ಇಡೀ ಬ್ರಹ್ಮಾಂಡದ ಸತ್ಯ ನಮ್ಮಿಂದ ಹೊರಗಿಲ್ಲ, ಅದು ನಮ್ಮೊಳಗೆ ಅಡಗಿದೆ. ಶಿವಪುರಾಣ ಕೊನೆಯಲ್ಲಿ ಒಂದು ಪವರ್ಫುಲ್ ಮಾತು ಹೇಳುತ್ತೆ. ಯಾರು ಶಿವನನ್ನ ಅರ್ಥ ಮಾಡ್ಕೊಳ್ತಾರೋ ಅವರು ತಮ್ಮನ್ನೇ ಅರ್ಥ ಮಾಡ್ಕೊಂಡ ಹಾಗೆ. ಯಾಕಂದ್ರೆ ಶಿವ ಎಲ್ಲೋ ಹೊರಗಡೆ ಇಲ್ಲ, ಆತ ನಮ್ಮ ಅಂತರಾಳದ ಒಂದು ಭಾಗ. ಇಡೀ ಪುರಾಣದ ಸಾರಾಂಶ ಬಹುಶಃ ಈ ಒಂದು ಸಾಲಿನಲ್ಲಿದೆ. ಮನಸ್ಸು ಶಕ್ತಿ, ಪ್ರಜ್ಞೆಯೇ ಶಿವ. ಇವೆರಡೂ ಒಂದಾದಾಗ ಜೀವನ ಪರಿಪೂರ್ಣವಾಗತ್ತೆ. ಹಾಗಾದ್ರೆ ಅಂತಿಮ ಸತ್ಯ ಏನು? ಯಾವ ಕಾಸ್ಮಿಕ್ ಎನರ್ಜಿ ಗ್ಯಾಲಕ್ಸಿಗಳನ್ನ ಹಿಡಿದಿಟ್ಟಿದೆಯೋ ಅದೇ ಶಕ್ತಿ ನಮ್ಮೊಳಗೂ ಜೀವಂತವಾಗಿದೆ. ಶಿವ ಎಲ್ಲೋ ದೂರದಲ್ಲಿರೋ ದೇವರಲ್ಲ, ಬದಲಿಗೆ ನಾವು ಅರಿತುಕೊಳ್ಳಬೇಕಾದ ಸತ್ಯ. ಶಿವ ಇಲ್ಲೇ ಇದ್ದಾನೆ, ಈಗ್ಲೇ ಇದ್ದಾನೆ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ಶಿವ ಅನ್ನೋದು ಕೇವಲ ಒಂದು ಪುರಾಣದ ಕಟ್ಟುಕತೆಯೇ, ಅಥವಾ ಮಾನವ ಕುಲವು ಇಲ್ಲಿಯವರೆಗೂ ಕಂಡುಕೊಂಡಿರುವ ಅತ್ಯಂತ ಅಡ್ವಾನ್ಸ್ಡ್ ಸತ್ಯವೇ? ಇದರ ಬಗ್ಗೆ ಆಲೋಚಿಸಿ.